ಚಾರ್ವಿ, ಇಲ್ಲಿ ಕೊಂಬಿನ ಕೆಲವು ಅಕ್ಷರಗಳನ್ನು ನಾಲ್ಕು ಗುಂಪುಗಳಲ್ಲಿ ಜೋಡಿಸಿದ್ದೀನಿ. ಒಂದೊಂದು ಗುಂಪಲ್ಲಿ ಐದೈದು ಅಕ್ಷರ ಇದ್ದಾವೆ. ಈ ಐದು ಅಕ್ಷರದಲ್ಲಿ ನೀನು ಮೂರು ಅಕ್ಷರದ ಎರಡು ಪದಗಳನ್ನು ಮಾಡಬೇಕು. ಈಗ ನಾನು ಅದೇ ಥರ ನಾಲ್ಕನ್ನು ಮಾಡಪ್ಪ. ಈಗ ನಾನು ಮೊದಲನೇ ಪದ ಹೇಳ್ತೀನಿ, ಅದನ್ನು ನೀನು ಜೋಡಿಸು. ಕರುಳು. ಉರುಳು. ವರುಷ. ಹರುಷ. ಆಮೇಲೆ ಚುರುಕು. ಇಲ್ಲಿ ಇಲ್ಲಿ ಇಲ್ಲಿ. ಮುರುಕು. ಮರಳು. ಸರಳು. Very good, beautiful. ಭಾಳ ಅರ್ಥಗರ್ಭಿತವಾಗಿ ಚೆನ್ನಾಗಿ ತಿಳ್ಕೊಂಡು ಈ ಕೆಲಸ ಮಾಡಿದ್ದೀಯ. ನಿನಗೆ ಭಾಳ ಟ್ಯಾಲೆಂಟ್ ಇದೆ. ಹೇಳಿದ್ದನ್ನು ಅಯಸ್ಕಾಂತ ಎಳ್ಕೊಂಡಂಗೆ ಎಳ್ಕೊಂಬಿಡ್ತೀಯ ಟಕ್ ಅಂತ ಒಳಗಡೆ. ನಾನು ಏನು ಹೇಳಿರೋ ಅದನ್ನು ನೀನು ಭಾಳ ಕ್ರಮಬದ್ಧವಾಗಿ ಮಾಡ್ತೀಯ. ಇದಕ್ಕೆ ನನಗೆ ಭಾಳ ಸಂತೋಷ ಆಗೈತೆ. ನಮಗೆ ಶಿಕ್ಷಕರಿಗೆ ನಿನ್ನಂಥ ಹುಡುಗರು ಸಿಕ್ಬಿಟ್ರೆ ಅವ್ರ ಪುಣ್ಯ. ಅವ್ರಿಗೆ ಹೆಚ್ಚಿನ ಕೆಲಸನೇ ಇರೋಲ್ಲ, ಹೆಚ್ಚಿಗೆ ಬಡ್ಕೊಳ್ಬೇಕಾಗಿಲ್ಲ. ಹೇಳಿದ್ದನ್ನು ಪಟ ಪಟ ಅಂತ ಇಟ್ಕೊಂಬಿಡ್ತಾರೆ. ಈಗ ನೀನು ಹಂಗೆ ಮಾಡಿದ್ಯಾ, ಅದಕ್ಕೋಸ್ಕರ ನಿನಗೆ ತುಂಬ ಧನ್ಯವಾದಗಳು, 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 ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.